ಬೆಳಿಗ್ಗೆಯಿಂದ ಸುರಿತಾ ಇರುವಂತಹ ಮಳೆ ಬೆಂಗಳೂರಲ್ಲಿ ಅನೇಕ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಮತ್ತೊಂದು ಮಾಹಿತಿ ಬರ್ತಾ ಇದೆ, ಇವತ್ತು ಕೂಡ ಮಳೆ ಆಗುತ್ತೆ ಅಂತ. ಭಾರಿ ಮಳೆ ಬಗ್ಗೆ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಇದರ ಜೊತೆಗೆ 30ರಿಂದ 40 ಕಿಲೋಮೀಟರ್ ಗಾಳಿ ತಲುಪುವಂತಹ ಸಾಧ್ಯತೆ ಇದೆ, ಅದರ ವೇಗ ತಲುಪುವಂತಹ ಸಾಧ್ಯತೆ ಇದೆ. ಒಂದಿಷ್ಟು ವಿಜುವಲ್ಸ್ ಗಳನ್ನ ತೋರಿಸ್ತಾ ಇದ್ದೀವಿ ನಿಮಗೆ, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿಯಾದಂತಹ ಅವಾಂತರ. ರಸ್ತೆ ಮೇಲೆ ನಿಂತಿರುವಂತಹ ನೀರು, 2 ಅಡಿಗಿಂತ ಹೆಚ್ಚಿನ ನೀರು ನಿಂತ್ಕೊಂಡಿದೆ ರಸ್ತೆ ಮೇಲೆ. ಚಿಕ್ಕಪೇಟೆಯ ಮೆಟ್ರೋ ಸ್ಟೇಷನ್ ಮುಂಭಾಗದ ದೃಶ್ಯ ಇದು. ಯಾವ ರೀತಿಯಾಗಿ ವಾಹನಗಳು ರಸ್ತೆ ಮಧ್ಯಭಾಗದಲ್ಲಿ, ನೀರಿನ ಮಧ್ಯಭಾಗದಲ್ಲಿ ಸ್ಟ್ರಕ್ ಆಗ್ತಾ ಇದ್ದಾವೆ ಅಂತ, ಎಲ್ಲಿ ತಗ್ಗು ಗುಂಡಿಗಳಿದ್ದಾವೆ ಅನ್ನೋದು ಗೊತ್ತಾಗೋದಿಲ್ಲ. ವಾಹನಗಳು ಬರ್ತಾ ಬರ್ತಾ ಇದ್ದಂತೆಯೇ ಗುಂಡಿಗಳಲ್ಲಿ ಬಂದು ಸಿಲುಕ್ತಿದ್ದಾವೆ. ಈ ರೀತಿಯಾದಂತಹ ಸಮಸ್ಯೆ ಮಳೆ ಬಂದಾಗ ಬೆಂಗಳೂರಲ್ಲಿ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಮೆಜೆಸ್ಟಿಕ್, ಕಾರ್ಪೊರೇಷನ್, ಮಲ್ಲೇಶ್ವರ ಈ ಭಾಗಗಳಲ್ಲಿ ಅತಿ ಹೆಚ್ಚಿನ ಸಮಸ್ಯೆಗಳಾಗಿದೆ. ಇನ್ನುಳಿದಂತೆ ಅನೇಕ ಏರಿಯಾಗಳಲ್ಲೂ ಕೂಡ ಅನೇಕ ರೀತಿಯಾದಂತಹ ಸಮಸ್ಯೆಗಳಿದೆ. ಇದು ಕೆಆರ್ ಮಾರ್ಕೆಟ್ನ ದೃಶ್ಯಗಳು. ಯಾವ ರೀತಿಯಾಗಿ ರಸ್ತೆಯ ಮೇಲೆ ನೀರು ಹರಿತಾ ಇದೆ, ಆ ನೀರಲ್ಲಿ ಸಾಮಗ್ರಿಗಳು ತೇಲಿಕೊಂಡು ಹೋಗ್ತಾ ಇದೆ ಅನ್ನುವಂಥ ದೃಶ್ಯ ಇದು. ಈ ಮಟ್ಟಿಗಿನ ಸಮಸ್ಯೆ ಉದ್ಭವ ಆಗಿದೆ ನೋಡಿ. ಕೆಆರ್ ಮಾರ್ಕೆಟ್ನ ದೃಶ್ಯಾವಳಿಗಳಿದು. ಎಷ್ಟರ ಮಟ್ಟಿಗೆ ನೀರು ನಿಂತ್ಕೊಂಡಿರ್ಬೋದು ಹಾಗಾದ್ರೆ? ನಿಂತ್ಕೊಂಡಿರೋದು ಮಾತ್ರ ಅಲ್ಲ, ನೀರು ಹರಿತಾ ಇದೆ ರಸ್ತೆ ಮೇಲೆ. ಹರಿತಾ ಇರುವಂತಹ ನೀರಲ್ಲಿ ಈ ರೈತರು ದೂರದ ಊರುಗಳಿಂದ, ಬೆಂಗಳೂರು ಸುತ್ತಮುತ್ತ ವ್ಯಾಪಾರ ಮಾಡೋದಕ್ಕೆ ಬಂದಿರ್ತಾರೆ. ತಂದಿರುವಂತಹ ಎಲ್ಲ ವಸ್ತುಗಳು ಆ ನೀರಲ್ಲಿ ತೇಲ್ಕೊಂಡು ಹೋಗಿದ್ದಾವೆ. ಆಗ್ಲೇ ಒಬ್ರು ರೈತರು ಮಾತನಾಡ್ತಾ ಇದ್ರು ನಮ್ಮ ಜೊತೆ, ಎಷ್ಟು ಸಮಸ್ಯೆ ಆಗಿದೆ ಇವತ್ತು ಅಂತ. 50-60 ಸಾವಿರ ರೂಪಾಯಿ ಲಾಸ್. ತಂದಿರುವಂತಹ ಹೂಗಳನ್ನ ಮಾರಾಟ ಮಾಡೋದಕ್ಕಾಗಿಲ್ಲ, ಯಾಕಂದ್ರೆ ಎಲ್ಲವೂ ಕೂಡ ಒದ್ದೆ ಆಗಿ ಹೋಗಿದೆ. ನೀರಲ್ಲಿ ಸ್ಟ್ರಕ್ ಆಗಿರುವಂತಹ ವಾಹನಗಳು ಒಂದ್ ಕಡೆ, ಯಾವ ಮಟ್ಟಿಗೆ ಸಮಸ್ಯೆ ಇದೆ ವಾಹನ ಸಂಚಾರ ಮಾಡೋದಕ್ಕೆ ಅನ್ನುವಂಥದ್ದು ಮತ್ತೊಂದು ಕಡೆ ನೋಡ್ತಾ ಇದ್ದೀವಿ. ಕೆಆರ್ ಮಾರ್ಕೆಟ್ನ ದೃಶ್ಯಗಳನ್ನ ತೋರಿಸ್ತಾ ಇದ್ವಿ ನಾನು ನಿಮಗೆ. ವಸ್ತುಗಳು ತೇಲ್ಕೊಂಡು ಹೋಗ್ತಾ ಇದೆ ರಸ್ತೆ ಮೇಲೆ. ಡ್ರೈನೇಜ್ಗಳಲ್ಲಿ ನೀರು ಹರಿದು ಹೋಗ್ತಾ ಇಲ್ಲ, ಚರಂಡಿಗಳು ಸರಿಯಾಗಿಲ್ಲ, ಮೇಂಟೆನೆನ್ಸ್ ಆಗ್ತಾ ಇಲ್ಲ. ಹಾಗಾಗಿ ರಸ್ತೆ ಮೇಲೆ ಈ ಪ್ರಮಾಣದಲ್ಲಿ ನೀರು ನಿಲ್ಲುವಂತಹ ದುಸ್ಥಿತಿ ಒದಗಿ ಬಂದಿದೆ. ಇದರಿಂದ ಸಂಕಷ್ಟ ಅನುಭವಿಸ್ತಾ ಇರೋದು ಮಾತ್ರ ರೈತರು, ಸಾರ್ವಜನಿಕರು. ಎಷ್ಟು ಲಾಸ್ ಆಗಿದೆ ಅಂತ ನಾವು ರೈತರ ಬಾಯಿಂದಾನೆ ಕೇಳಿದ್ವಿ. ಪ್ರತಿನಿತ್ಯದ ಬದುಕು ಯಾವ ರೀತಿಯಾಗಿ ಮೂರಾಬಟ್ಟೆ ಆಗಿದೆ ನೋಡಿ. ಬೆಳಿಗ್ಗೆ 3 ಗಂಟೆಯಿಂದ ಸುರಿದಂತಹ ಧಾರಾಕಾರ ಮಳೆ ಸೃಷ್ಟಿ ಮಾಡಿರುವಂತಹ ಸಮಸ್ಯೆಗಳಿದು. ಒಂದೆರಡಲ್ಲ, ನೂರಾರು ಸಮಸ್ಯೆಗಳು ಉದ್ಭವ ಆಗಿದೆ. ಕೇವಲ 3-4 ಗಂಟೆಗಳ ಅವಧಿಯಲ್ಲಿ ಸುರಿದಂತಹ ಮಳೆ ಸೃಷ್ಟಿ ಮಾಡಿರುವಂತಹ ಸಮಸ್ಯೆಗಳು ಒಂದೆರಡಲ್ಲ.
ಇನ್ನು ಯಾವ ಯಾವ ಏರಿಯಾಗಳಲ್ಲಿ ಯಾವ್ಯಾವ ರೀತಿಯಾದಂತಹ ಸಮಸ್ಯೆ ಇದೆ, ಎಷ್ಟು ಮರಗಳು ನೆಲಕ್ಕೆ ಬಿದ್ದಿದ್ದಾವೆ ಗೊತ್ತಿಲ್ಲ, ಎಷ್ಟು ಮನೆಗಳ ಮೇಲೆ ಮರ ಬಿದ್ದಿದೆ ಗೊತ್ತಿಲ್ಲ. ಒಂದಿಷ್ಟು ದೃಶ್ಯಗಳನ್ನು ತೋರಿಸ್ತಾ ಇದ್ವಿ ನಾವು. ಓಕಳಿಪುರಂ, ಚಿಕ್ಕಪೇಟೆ, ಮೆಜೆಸ್ಟಿಕ್ ಈ ಭಾಗಗಳಲ್ಲಿ ಆಗಿರುವಂತಹ ಸಮಸ್ಯೆಯ ದೃಶ್ಯಗಳಿತ್ತು. ಆಂಬ್ಯುಲೆನ್ಸ್ ಕೆಟ್ಟು ರಸ್ತೆ ಮಧ್ಯದಲ್ಲಿ ನಿಂತ್ಕೊಂಡಿದೆ. ಆ ಆಂಬ್ಯುಲೆನ್ಸ್ನಲ್ಲಿ ರೋಗಿ ಇದ್ರೆ ಎಂಥ ಪರಿಸ್ಥಿತಿ. ಅಂಡರ್ ಪಾಸ್ಗಳಲ್ಲಂತೂ ಮಳೆ ಬಂದಾಗ ಹೋಗೋದಕ್ಕೆ ಆಗೋದೇ ಇಲ್ಲ, ಜೀವ ಕೈಯಲ್ಲಿ ಹಿಡಿದುಕೊಂಡು ಹೋಗ್ಬೇಕು. ಎಲ್ಲಿ ಎಷ್ಟರ ಮಟ್ಟಿಗಿನ ದೊಡ್ಡ ತಗ್ಗು ಗುಂಡಿಗಳಿದ್ದಾವೆ ಗೊತ್ತಾಗೋದಿಲ್ಲ. ದ್ವಿಚಕ್ರ ವಾಹನ ಸವಾರರ ಪರಿಸ್ಥಿತಿಯಂತೂ ಕೇಳೋಕೆ ಹೋಗ್ಬೇಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.